ನಮಸ್ಕಾರ ಸಲಾಮ್ ಅಲೈಕು ನಾನು ಇವತ್ತು ಏನು ಹೇಳೋಕೆ ಹೊರಟಿದ್ದೀನಿ ಅಂತಂದರೆ ಓಟ್ ಹಾಕೋದೇ ಬೇಡ ಅನ್ಕೊಂಡಿದ್ದೆ ಏನಕ್ಕೆ ಸುಮ್ಮನೆ ಟೈಮ್ ವೇಸ್ಟು ಎಲ್ಲರೂ ಹೊರಗಡೆ ಹೋಗೋಣ ಅಂತ ಬಟ್ ಅಂಥ ಟೈಮಲ್ಲಿ ನನಗೆ ಒಂದು ಒಳ್ಳೆ ಬುಕ್ ಸಿಕ್ತು ಇದು ಬಂದು ಕಾಲಜ್ಞಾನ ಅಂತ ಭವಿಷ್ಯವಾಣಿ ಇದು ಯಾರಪ್ಪ ಬರೆದಿರೋದು ಅಂತಂದರೆ ಕೈವಾರ ತಾತಯ್ಯ ಅಂತ ಬೆಂಗಳೂರಿಂದ ಒಂದು ಅರವತ್ತು ಕಿಲೋಮೀಟ್ರ್ ದೂರದಲ್ಲಿದ್ದಾರೆ ಅಲ್ಲಿ ಅವರು ಗುಹೆಯಲ್ಲಿ ಜಪತಾಪ ಮಾಡಿ ಸಿದ್ಧಿ ಪಡೆದು ಇನ್ನೂರು ವರ್ಷದ ಹಿಂದೆ ಮೋದಿ ಬರ್ತಾನೆ ನಮ್ಮ ದೇಶನ ಉದ್ಧಾರ ಮಾಡ್ತಾನೆ ಅಂತ ಆವಾಗಲೇ ಹೇಳಿದರು ನನಗೆ ಆಶ್ಚರ್ಯ ಇತ್ತು ಇದನ್ನೆಲ್ಲ ಕಂಪ್ಲೀಟಾಗಿ ಓದಿದೆ ಇಡೀ ಬುಕ್ಕು ನಿಮ್ಗೆ ಹೇಳೋಕ್ಕಾಗಲ್ಲ ಬಟ್ ಒಂದು ಹನ್ನೆರಡು ಪಾಯಿಂಟ್ ಹೇಳ್ತೀನಿ ಅದನ್ನು ನೀವು ಕೇಳಿಸ್ಕೊಂಡು ಮುಂದೆ ಏನು ಮಾಡ್ಬೇಕನ್ನೋದು ಅನ್ನೋದು ನಿಮಗೆ ಬಿಟ್ಟಿತ್ತು ಮೊದಲನೇದು ಅವ್ರು ಏನು ಹೇಳ್ತಾರೆ ಈ ನಾಯಕ ಅಂತ ಯಾರು ಬರ್ತಾನೆ ಧೀರ ನಾಯ್ಕ ಅಂತ ಯಾರು ಬರ್ತಾನೆ ಅವನು ಉತ್ತರ ಭಾರತದಿಂದ ಬರ್ತಾನೆ ಪಾಯಿಂಟ್ ನಂಬರ್ ಒನ್ನು ಕರೆಕ್ಟ್ ಇದು ಬಂದು ಗುಜರಾತಿಂದ ಬಂದಿದ್ದಾರೆ ಒಂದು ಪಾಯಿಂಟ್ ಥರ ಇತ್ತು ಎರಡನೇ ಪಾಯಿಂಟ್ ಹೇಳ್ತಾರೆ ಅಂದರೆ ಅವು ಅವರ ಕಲರು ಲೆಮನ್ ಕಲರು ನಿಂಬೆ ಹಣ್ಣಿನ ಬಣ್ಣ ಮತ್ತು ವಿಶಾಲವಾದ ಎದೆ ಹೌದು ಇವ್ರದು ವಿಶಾಲವಾದ ಎದೆ ಅಂದರೆ ಐವತ್ತಾರು ಇಂಚು ಎದೆ ಇಡೀ ಪ್ರಪಂಚಕ್ಕೆ ಗೊತ್ತು ಮೂರನೇ ಪಾಯಿಂಟ್ ಏನಪ್ಪಾ ಅಂದರೆ ಆತ ಶಿಸ್ತು ಬದ್ಧನಾಗಿರ್ತಾನೆ ಮತ್ತು ಸ್ಪಿರಿಚುವಲ್ ಆಗಿ ಇನ್ಕ್ಲೈನ್ ಆಗಿರ್ತಾನೆ ಹೌದು ಇವರು ಸ್ಪಿರಿಚುವಲಿ ಮುಂದೆ ಇದ್ದಾರೆ ಇವರು ಪ್ರೈಮ್ ಮಿನಿಸ್ಟರ್ ಆಗೋದ್ಕಿಂತ ಮೊದಲೇ ಹಿಮಾಲಯಕ್ಕೆಲ್ಲ ಹೋಗಿ ಹೋಗಿ ಜಪತಪ ಮಾಡಿಕೊಂಡು ಬಂದವರು ಆಮೇಲೆ ಈಗಲೂ ಕೂಡ ಅವರು ಯೋಗಾಸನ ಮಾಡ್ತಾ ಇದ್ದಾರೆ ಪ್ರತಿ ದಿವಸ ಹದಿನಾರರಿಂದ ಹದಿನೆಂಟು ಗಂಟೆ ಕಂಟಿನ್ಯೂಸ್ ಆಗಿ ನಮಗೋಸ್ಕರ ದುಡಿತಾ ಇದ್ದಾರೆ ಇದು ಮೂರನೇ ಪಾಯಿಂಟು ನಾಲ್ಕನೇ ಪಾಯಿಂಟ್ ಏನಂದ್ರೆ ಈ ಮನುಷ್ಯ ಒಂದೇ ಜಾಗದಲ್ಲಿ ಇರಲ್ವಂತೆ ಇವತ್ತೊಂದು ದಿವಸ ಆದರೆ ಮಾರನೇ ದಿವಸ ಒಂದು ಕಡೆ ಈ ಥರ ಹೋಗ್ತಾ ಇರ್ತಾರಂತೆ ಇದು ಹೇಗೆ ಸಾಧ್ಯ ಅಂತಂದ್ರೆ ನಾನು ಸ್ವಲ್ಪ ರಿಸರ್ಚ್ ಮಾಡಿ ನೋಡಿದಾಗ ಗೊತ್ತಾಯಿತು ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗೋದಕ್ಕಿಂತ ಮೊದ್ಲೇನೆ ನಮ್ಮ ಭಾರತ ದೇಶ ಪೂರ್ತಿ ಓಡಾಡಿದ್ದಾರೆ ನಾಲ್ಕು ಸಾವಿರದ ಐನೂರು ಡಿಸ್ಟಿಕ್ಟ್ಗಳಿದೆಯಲ್ಲ ಅಷ್ಟು ಡಿಸ್ಟಿಕ್ ಗಳಿಗೂ ಹೋಗಿ ಅಲ್ಲಿರೋ ಜನರನ್ನು ನೋಡಿ ಭಾಷೆನ ನೋಡಿ ಇವರ ಕಷ್ಟಗಳು ಏನಂತ ಎಲ್ಲ ತಿಳ್ಕೊಂಡು ಇದಕ್ಕೆ ಪರಿಹಾರ ಇದೆ ಅಂತ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಅವರು ಪ್ರೈಮ್ ಮಿನಿಸ್ಟರ್ ಆಗಿರೋದು ಸುಮ್ಮನೆ ಪ್ರೈಮ್ ಮಿನಿಸ್ಟರ್ ಆಗಿಲ್ಲ ಅವರು ಪ್ರೈಮ್ ಮಿನಿಸ್ಟರ್ ಆದ್ಮೇಲೂ ಕೂಡ ಇಡೀ ಪ್ರಪಂಚನ ತಿರುಗ್ತಾ ಇದಾರೆ ಏನಂದ್ರೆ ಹೇಳಿರೋದು ಅವರು ಒಂದೇ ಜಾಗದಲ್ಲಿರಲ್ಲ ಬೇರೆ ಬೇರೆ ಜಾಗಕ್ಕೆ ದಿವಸ ಚೇಂಜ್ ಮಾಡ್ತಾ ಇರ್ತಾರಂತ ಇದು ಈ ಪಾಯಿಂಟ್ ನಾಲ್ಕನೇ ಪಾಯಿಂಟ್ ಪ್ರೂವ್ ಆಯಿತು ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ ಇವರು ನೋಡೋದಕ್ಕೆ ಫಕೀರ್ ತರ ಕಾಣ್ತಾರೆ ಅಂದರೆ ಒಬ್ಬ ಮುಸಲ್ಮಾನು ಒಂದು ದರ್ಗಾದಲ್ಲಿ ಒಬ್ಬ ಸೈಂಟು ಫಕೀರ್ ಹೇಗಿರ್ತಾನೆ ಆ ಥರ ನೋಡೋಕ್ಕೆ ಕಾಣ್ತಾರೆ ಅಂತ ಯಾವುದು ಇದು ಫೇಮಸ್ ದರ್ಗಾ ಯಾವುದು ಇದು ಅಂತಂದ್ರೆ ಈ ಫೇಮಸ್ ದರ್ಗಾದಲ್ಲಿ ಇರೋರು ಯಾರಪ್ಪ ಅಂದರೆ ಈ ಫೋಟೋ ಸಿಕ್ತು ನೋಡಿ ಬುಲ್ಲೇಶ ಬುಲ್ಲೇಶ ಅಂತ ಇವರು ಹಿಂದೂ ಮತ್ತು ಮುಸ್ಲಿಮ್ಸು ಒಂದಾಗಿರಬೇಕು ಅಂಥೇಳಿ ಭಾಳಷ್ಟು ಕಷ್ಟಪಟ್ಟು ಅವರು ಭಾಳಷ್ಟು ಪೋಯಮ್ಸ್ ಬರೆದಿದ್ದಾರೆ ಶಾಯಿರಿಗಳು ಬರೆದಿದ್ದಾರೆ ಇವತ್ತು ಅವ್ರ ಮೇಲೆ ಫಿಲಮ್ಗಳಾಗಿದೆ ರಾಕ್ ಬ್ಯಾಂಡ್ಸ್ಗಳು ಬಂದಿದೆ ಭಾಳಷ್ಟು ಇದು ಅವ್ರ ಫಾಲೋವರ್ಸ್ ಈಗಲೂ ಭಾಳ ಜನ ಇದ್ದಾರೆ ಅದೇ ಥರ ಇವತ್ತು ಮೋದಿ ಹೇಳ್ತಾ ಇರೋದಿಷ್ಟೇ ಸಬ್ಕೆ ಕೆ ಸಾತ್ ಸಕ್ಕ ವಿಕಾಸ್ ಎಲ್ಲರಿಗೂ ಉದ್ಧಾರ ಆಗ್ಬೇಕು ಎಲ್ಲರನ್ನೂ ಮೇಲು ನಾವು ಮೇಲುಕೋಬೇಕು ಚೆನ್ನಾಗಿರ್ಬೇಕು ಅಂತ ಈ ಜಾತಿ ಬೇರೆ ಆ ಜಾತಿ ಬೇರೆ ಅಂತ ಅವರು ಬೇರೆ ಬೇರೆ ಅಂತ ಡಿವೈಡ್ ಆ್ಯಂಡ್ ರೂಲ್ ಮಾಡ್ತಾ ಇಲ್ಲ ಇನ್ನೊಂದು ಏನು ಪಾಯಿಂಟ್ ಏನು ಹೇಳಿದ್ದಾನೆ ಇಷ್ಟೆಲ್ಲ ಹೇಳಿದ್ಮೇಲೆ ಈ ಮನುಷ್ಯ ಏನೋ ಹೀಗಿದ್ದಾನೆ ಬಟ್ ಆಗಿನ ಕಾಲದಲ್ಲಿ ಅವ್ರು ಇರೋ ಟೈಮಲ್ಲಿ ಏನು ಘಟನೆಗಳು ನಡೀತಾ ಇದೆ ಇನ್ನೊಂದು ಆಧಾರ ಘಟನೆಗಳ ಆಧಾರದ ಮೇಲೆ ನಂಬಿ ಅಂತಾರೆ ಏನು ಘಟನೆ ನಡೀತಾ ಇದೆ ಅಂತಂದರೆ ಮೊದಲನೇದಾಗಿ ಸೂಪರ್ ಬ್ಲಡ್ ಮೋನ್ ಅಂದರೆ ರಕ್ತ ಚಂದ್ರ ಆಕಾಶದಲ್ಲಿ ಕಾಣುತ್ತೆ ಹೌದು ರಕ್ತ ಚಂದ್ರ ಆಕಾಶದಲ್ಲಿ ಬಂದಿದೆ ಟೂ ಥೌಸಂಡ್ ಫೋರ್ಟೀನ್ ಇಂದ ಹಿಡಿದು ಹತ್ತೊಂಬತ್ತರವರೆಗೂ ಐದು ಸಲ ರಕ್ತ ಚಂದ್ರ ಬಂದಿದೆ ಇದೇ ಮೊದಲನೇ ಪ್ರೂಫ್ ಅಂತ ಹೇಳ್ಬೋದು ಇದು ಆರನೇ ಪಾಯಿಂಟ್ ಆಯಿತು ಈಗ ಏಳನೇ ಪಾಯಿಂಟ್ ಏನು ಏನು ಹೇಳ್ತಾ ಇದ್ದಾರೆ ಅಂದ್ರೆ ಈತ ಬಂದ ಮೇಲೆ ನೋಟನ್ನ ಬದಲಾಯಿಸ್ತಾನೆ ಕರೆಕ್ಟಾಗಿ ಆಗಿದೆ ನೋಡಿ ಈಗ ಐನೂರು ಸಾವಿರ ರೂಪಾಯಿ ನೋಟು ಚೇಂಜ್ ಆಗಿದೆ ಇದು ಪ್ರೂವ್ ಆಗಿರೋ ವಿಷಯ ಸೊ ಇವರೇ ಅಂತ ಚೆನ್ನಾಗಿ ಗೊತ್ತಾಗಿದೆ ಇನ್ನೊಂದು ಹೇಳ್ತಾರೆ ಅಂದರೆ ಮುಂದಿನ ಕಾಲದಲ್ಲಿ ಅವರು ಇನ್ನೂರು ವರ್ಷ ಹಿಂದೆ ಹೇಳಿರೋದು ಮುಂದಿನ ಕಾಲದಲ್ಲಿ ಚೆಕ್ ಪೋಸ್ಟ್ ಅನ್ನೋದು ಇರಲ್ಲ ಸುಂಕದ ಕಟ್ಟೆ ಅನ್ನೋದು ಇರಲ್ಲ ಅದು ಕರೆಕ್ಟಾಗಿ ಆಗಿದೆ ಆಮೇಲೆ ಟ್ಯಾಕ್ಸ್ ವರ್ತಕನೇ ಅಂಗಡಿ ಓನರೇ ಗಿರಾಕಿಗಳ ಹತ್ರ ದುಡ್ಡು ಕಲೆಕ್ಟ್ ಮಾಡಿ ಡೈರೆಕ್ಟ್ ಆಗಿ ಟ್ಯಾಕ್ಸ್ ಕಟ್ತಾನೆ ಇದು ಜಿ ಎಸ್ ಟಿ ಪ್ರಭಾವ ಅವರು ಜಿ ಎಸ್ ಟಿ ಅಂತ ಹೇಳಿಲ್ಲ ಬಟ್ ಇವಾಗ ಜಿ ಎಸ್ ಟಿ ಬಂದ ಮೇಲಿಂದ ಟ್ಯಾಕ್ಸ್ ಈ ತರ ಆಗ್ತಾ ಇದೆ ಇದು ಈ ಇನ್ನೊಂದು ವಿಷಯ ಏನು ಹೇಳ್ತೀನಿ ಅಂದ್ರೆ ಈ ಹಳೆಯ ಸರ್ಕಾರ ಅಂತಂದ್ರೆ ಮೊದಲಿನ ಸರ್ಕಾರದಲ್ಲಿ ಒಂದು ವಿಡೋ ಅಂದ್ರೆ ಒಂದು ವಿಧಿವೆ ಆ ವಿಧಿವೆಯ ಆಡಳಿತದ ಕೆಳಗಡೆ ಏನ್ ನಡೀತಾ ಇರುತ್ತಪ್ಪ ಅಂದ್ರೆ ನೂರಲ್ಲಿ ಎಪ್ಪತ್ತೈದು ರೂಪಾಯಿ ಮಾತ್ರ ನೂರಲ್ಲಿ ಇಪ್ಪತ್ತೈದು ರೂಪಾಯಿ ಮಾತ್ರ ಸರ್ಕಾರಕ್ಕೆ ಹೋಗುತ್ತೆ ಎಪ್ಪತ್ತೈದು ರೂಪಾಯಿ ಬರೀ ಟ್ಯಾಕ್ಸ್ ಕಲೆಕ್ಟರ್ಸು ರಾಜಕೀಯದವರು ತಿಂತ ಇರ್ತಾರೆ ಭ್ರಷ್ಟಾಚಾರ ಇರತ್ತೆ ಅಂತ ಹೇಳಿದ್ದಾರೆ ಅದು ನೂರಕ್ಕೆ ನೂರು ನಿಜ ಆಯ್ತು ಈಗ ಜಿ ಎಸ್ ಟಿ ಬಂದ ಮೇಲೆ ಟ್ಯಾಕ್ಸ್ ಇವಾಗ ಎಷ್ಟು ಕೋಟಿ ಬರ್ತಾ ಇದೆ ಎಪ್ಪತ್ತು ವರ್ಷದಿಂದ ಪ್ರತಿ ವರ್ಷ ಎಷ್ಟು ಕೋಟಿ ಮಾಡ್ತಾಯಿದ್ರು ಈಗ ಅದಕ್ಕೆ ಡಬಲ್ ಅಷ್ಟು ಮಾಡ್ತಾ ಇದು ಬಹಳ ಒಳ್ಳೆ ವಿಷಯ ಆಮೇಲೆ ಇನ್ನೊಂದು ವಿಷಯ ಏನು ಹೇಳ್ತಾರೆ ಅಂದರೆ ಯಾವೇ ಆಗಲಿ ಜನರು ಜನ ಸೊಳ್ಳೆ ಅಂಗಡಿಲಿ ಗಿರಾಕಿನೇ ಇರಲ್ಲ ಗಿರಾಕಿ ಇಲ್ದಾರೆ ಅಂಗಡಿಗಳಿರುತ್ತೆ ಇರುತ್ತೆ ಅಂತ ಹೌದು ಇವತ್ತಿನ ದಿವಸ ಬಹಳಷ್ಟು ಜನ ಅಂಗಡಿಗೆ ಹೋಗೋದೇ ಇಲ್ಲ ಎಲ್ಲರೂ ಆನ್ಲೈನ್ ಬುಕ್ ಮಾಡ್ತಾ ಇದ್ದಾರೆ ಸೊ ಈ ಆನ್ಲೈನ್ ಬುಕ್ಕಿಂಗ್ ಅಂತ ಅವ್ರು ಹೇಳದೇ ಆದರು ಕೂಡ ಆಗಿನ ಕ ಇನ್ನೂರು ವರ್ಷದ ಹಿಂದೆ ಏನಪ್ಪ ಇವರು ಅಂಗಡಿಗೆ ಹೋಗದೆ ಹೋದರೆ ಹೇಗೆ ಅಂತ ನಾವು ಯೋಚನೆ ಮಾಡ್ತಾಯಿದ್ರು ಆಗಿನ ದಿನ ಬಟ್ ಈಗ ನಮ್ಗೆ ಗೊತ್ತಾಗಿದೆ ಆನ್ಲೈನ್ ಇದು ಸಾಧ್ಯ ಅಂತ ಕೊನೆಗೆ ಇನ್ನೊಂದು ಏನು ಹೇಳ್ತಾರೆ ಅಂದ್ರೆ ಲೋ ರೇಟ್ ಇಂಟ್ರೆಸ್ಟ್ ಅಂದರೆ ಕಮ್ಮಿ ಅಂದ್ರೆ ನಿಮಗೆ ಸಾಲ ಬಹಳ ಕಮ್ಮಿ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಅಲ್ಲಿ ಸಿಗುತ್ತೆ ಅಂತ ಹೌದು ಇವತ್ತು ಇದು ಆಗಿದೆ ಆಡಿನರ ಜನರಿಗೆ ಮಿಡಲ್ ಕ್ಲಾಸ್ ಹುಡುಗರುಗಳಿಗೆ ಹುಡುಗಿಯರಿಗೆ ಇವತ್ತಿನ ದಿವಸ ಒಂದು ಉದ್ಯೋಗ ಮಾಡ್ತೀನಿ ಅಂತಂದರೆ ಮುದ್ರಾ ಯೋಜನೆಯಲ್ಲಿ ಐದರಿಂದ ಹದಿನೈದು ಲಕ್ಷದವರೆಗೂ ಯಾವುದೇ ಬ್ಯಾಂಕ್ ಗ್ಯಾರಂಟಿ ಇಲ್ದಲೆ ಸಿಗ್ತಾ ಇದೆ ಈಗಾಗಲೇ ಹನ್ನೆರಡು ಕೋಟಿ ಯುವಕರು ಇದನ್ನ ಲೋನ ತಗೊಂಡಿದ್ದಾರೆ ಸೊ ಇದೊಂದು ಪ್ರೂಫ್ ನಮಗೆ ಒಳ್ಳೆ ಪ್ರೂಫ್ ಸಿಕ್ಕಿದೆ ಆಮೇಲೆ ಇವರು ಇನ್ನೊಂದು ಏನು ಹೇಳ್ತಾರೆ ಅಂತಂದರೆ ಈ ಹೆಂಗಸರು ಅಥವಾ ಹೆಣ್ಣುಮಕ್ಕಳು ಕಣ್ಣೀರು ಹಾಕಿದಂಗೆ ನೋಡ್ಕೊಳ್ತಾರೆ ಅಂತ ಹೌದು ಇವತ್ತು ಏನಾಗ್ತಾ ಇದೆ ಟ್ರಿಪಲ್ ತಲಾಖನ್ನ ನಿಷೇಧ ಮಾಡಬೇಕು ಅಂತ ಇದ್ದಾರೆ ಆಮೇಲೆ ಫಾರಿನ್ನವರು ಯಾರಾದರೂ ನಮ್ಮ ದೇಶಕ್ಕೆ ಬಂದು ನಮ್ಮ ಮದುವೆ ಮದುವೆಯಾಗಿ ಮೋಸ ಮಾಡಿ ಹೋಗೋದು ಜಾಸ್ತಿ ಇತ್ತು ಅದಕ್ಕೆ ಅದು ಲಾ ತಂದಿದ್ದಾರೆ ಸೊ ಇದೆಲ್ಲ ಅದು ಪ್ರೂವ್ ಆಗುತ್ತೆ ಇಷ್ಟೆಲ್ಲ ಹಿಂದಿನ ಘಟನೆಗಳಾಯಿತು ಮುಂದಿನ ಘಟನೆಯಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ ಈ ಒಬ್ಬ ಭಿಕ್ಷುಕ ಕೂಡ ಅವನ ಥರ ಎಲ್ಲ ಲಕ್ಸುರಿ ಇರುತ್ತೆ ಅಂದರೆ ಅಂದರೆ ಒಬ್ಬ ಭಿಕ್ಷುಕ ಅವನ ಥರ ಕಾರು ಮನೆಯಲ್ಲಿ ಸಿಲಿಂಡ್ರು ಗ್ಯಾಸ್ ಸ್ಟೌವು ಟಿ ವಿ ಫ್ರಿಜ್ಜು ಎಲ್ಲದು ಇರುತ್ತೆ ಆದರೂ ಭಿಕ್ಷೆ ಬರ್ತಾ ಇರ್ತಾನೆ ಇಷ್ಟು ಚೆನ್ನಾಗಿ ನಮ್ಮ ದೇಶ ಭಾರತ ದೇಶ ಉದ್ಧಾರ ಆಗತ್ತೆ ಅಂತ ಹೇಳಿದ್ದಾರೆ ಆಮೇಲೆ ಅವ್ರು ಹೇಳಿದ್ದಾರೆ ಸೈನಿಕರಿಗೆ ನಮಗೆಲ್ಲ ತಿಂಗಳಿಗೆ ಸಂಬಳ ಬಂದರೆ ಸೈನಿಕರಿಗೆ ಹತ್ತು ದಿವ್ಸಕ್ಕೊಂದು ಸಲ ಸಂಬಳ ಮತ್ತು ಊಟ ವಸತಿನ ಸಪ್ಲೈ ಮಾಡೋ ಒಂದು ನಿರ್ಣಯ ತಗೋತಾರೆ ಅಂತ ಇಷ್ಟು ಇಷ್ಟೆಲ್ಲ ಇಷ್ಟೆಲ್ಲ ನಾವು ಹೇಳಿದ ಮೇಲೆ ಇವಾಗ ನಾವು ಏನೇ ಆದರೂ ಕೂಡ ಮೋದಿ ಅವ್ರಿಗೆ ಓಟ್ ಹಾಕ್ಲೇಬೇಕು ಅಂತ ಅನ್ನಿಸ್ತಲ್ವಾ ನಮ್ಮ ದೇಶ ನಿಮಗೆ ನಮ್ಮ ದೇಶದ ಸಾಧು ಸನ್ಯಾಸಿಗಳು ಈಗ ನಾವು ಮಾತಾಡ್ತಾ ಇರೋದು ಮುಂದಿನ ಯುಗದ ಬಗ್ಗೆ ಮೋದಿ ಅವರು ಬಂದಿದ್ದಾಯಿತು ನಿಯತ್ತಾಗಿ ಇದ್ದಿದ್ದಾಯಿತು ಇದ್ರ ಮುಂದೆ ಏನಾಗತ್ತೆ ಅಂತ ಯಾರಿಗೂ ಭಯ ಬೇಡ ಪ್ರತಿಯೊಂದು ಜಾತಿಯವ್ರಿಗೂ ಪ್ರತಿಯೊಂದು ರಿಲಿಜನ್ ಅವ್ರಿಗೂ ನಮಗೆ ಫಂಡ್ ಸಿಗುತ್ತೆ ತಾತ ಅವರು ಹೇಳೋದು ಏನಂತಂದರೆ ಶಿವ ವಿಷ್ಣು ಮತ್ತು ಮಸೀದಿ ಯಾರ್ಯಾರು ದೇವಸ್ಥಾನ ಕಟ್ತಾರೋ ಮಸೀದಿ ಕಟ್ತಾರೋ ಇವ್ರಿಗೆಲ್ಲ ಹೇರಳವಾಗಿ ದುಡ್ಡನ್ನು ಗೌರ್ಮೆಂಟಿಂದ ಫಂಡಿಂಗ್ ಆಗುತ್ತೆ ದುಡ್ಡು ಬರುತ್ತೆ ಎಲ್ಲರೂ ಆಮೇಲೆ ಕೊನೆಗೆ ಎಲ್ಲರೂ ಪೀಪಲ್ ಲಿವ್ ಇನ್ ಪೀಸ್ ಜನ ಶಾಂತಿ ಸಮೃದ್ಧಿಯಿಂದ ಇರ್ತಾರೆ ಇದು ತಾತಾರ ಹೇಳಿರೋದು ಭವಿಷ್ಯವಾಣಿ ನಾಸ್ಟರ್ಡಾಮಸ್ ಅಂತ ಏನಿದಾನಲ್ಲ ಪ್ರಪಂಚದಲ್ಲಿ ಎಲ್ರಿಗೂ ಗೊತ್ತಿದೆಯಲ್ಲ ಅದು ಪ್ರಪಂಚಗಾಯಿತು ನಮ್ಮ ದೇಶಕ್ಕೆ ಕರೆಕ್ಟಾಗಿ ಹೇಳಿರೋದು ಅವರು ತಾತಯ್ಯ ಅವ್ರನ್ನ ನೀವು ನಂಬಬೇಕು ಅವ್ರನ್ನ ನಂಬಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ ಓಡೋಕೋದ್ರೆ ಹಿಡ್ಕೊಳ್ಳಿ ಈಗ ನಾವು ಇವರಿಗೆ ಈಗ ನಾವು ಒಂದು ಟೇಕ್ ಆಫ್ ಪೊಸಿಷನ್ ಇಲ್ಲಿದೆ ನಾವು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ವಿ ಅದು ಅರ್ಧಕ್ಕೆ ನಿಲ್ಲಿಸ್ ಹೋಗ್ಬೇಡಿ ಇದು ಮುಂದಕ್ಕೆ ಹೋಗೋ ಥರ ಇನ್ನೊಂದು ಎರಡು ಸಲ ಆದರೂ ನಾವು ಓಟ್ ಹಾಕ್ಲೇಬೇಕು ಎಪ್ಪತ್ತು ವರ್ಷ ಯಾರ್ಯಾರಿಗೋ ಕೊಟ್ಟಿದ್ರ ಚೆನ್ನಾಗಿ ನಿಯತ್ತಾಗಿರೋರಿಗೆ ಇನ್ನೊಂದು ಇದೊಂದು ಸಲ ಓಟ್ ಕೊಡಿ ಏನಾಗತ್ತಂತ ನೀವೇ ನೋಡಿ ನಮಸ್ಕಾರ ದಯವಿಟ್ಟು ಮೋದಿಯವ್ರಿಗೆ ಓಟ್ ಹಾಕಿ ವೀಕ್ಷಕರೇ ಇಂತಹ ಹಲವಾರು ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕ್ಯಾಮರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು ಐಡಿಯಾ ನ್ಯೂಸ್ ಬೆಂಗಳೂರು